Audio Jungle. Audio Jungle.
ಕಲ್ಚರ್ಪೆಯಲ್ಲಿ ನಗರದ ಕಸ ಹಾಕಲು ಜಾಗ ಇಲ್ಲದೆ ಇರುವುದರಿಂದ ಒಣ ಕಸವನ್ನು ಸುಳ್ಯ ನಗರ ಪಂಚಾಯತ್ ಎದುರಿನ ಶೆಡ್ನಲ್ಲಿ ತುಂಬಲಾಗುತ್ತಿತ್ತು. ಇದೀಗ ಅಲ್ಲಿಯೂ ಕಸ ತುಂಬಿದ್ದು ಸುಳ್ಯ ಕೆವಿಜಿ ಪುರಭವನ ವಠಾರದಲ್ಲಿ ಕಸವನ್ನು ಹಾಕಲಾಗುತ್ತಿದ್ದು ಕಸದ ವಾಸನೆ ಪರಿಸರ ವ್ಯಾಪಿಸುತ್ತಿದೆ. ಸುಳ್ಯ ನಗರದ ಕಲ್ಚರ್ಪೆಯಲ್ಲಿ ನಗರದ ಕಸವನ್ನು ಹಾಕಲಾಗುತ್ತಿತ್ತು. ಅಲ್ಲಿ ಕಸ ಹಾಕಲು ಜಾಗವಿಲ್ಲದ ಸ್ಥಿತಿ ನಿರ್ಮಾಣವಾಗಿದೆ. ಅಲ್ಲಿದ್ದ ಬರ್ನಿಂಗ್ ಮಿಷಿನ್ ಕೆಟ್ಟು ನಿಂತಿದ್ದು ಬಳಿಕ ಸುಳ್ಯ ನಗರ ಪಂಚಾಯತ್ ಎದುರಿನ ಶೆಡ್ನಲ್ಲಿ ಕಸವನ್ನು ಹಾಕಲಾಗುತ್ತಿತ್ತು. ಅಲ್ಲಿಯೂ ಕಸ ತುಂಬಿದ್ದು ನಗರ ಪಂಚಾಯತ್ ಸುಳ್ಯ ಪುರಭವನದ ಪಕ್ಕದ ಜಾಗದಲ್ಲಿ ಕಸ ಡಂಪು ಮಾಡುತ್ತಿರುವುದು ಕಂಡು ಬಂದಿದೆ. ಒಂದು ವಾರದಿಂದ ಕಸ ಹಾಕುತ್ತಿದ್ದು ಜನವರಿ ಹದಿನಾಲ್ಕರ ಬೆಳಗ್ಗೆ ಇದು ಸಾರ್ವಜನಿಕರ ಗಮನಕ್ಕೆ ಬಂದಿದೆ. ಸಭೆ ಸಮಾರಂಭ ಆಗುತ್ತಿರುವ ಪುರಭವನದ ಪಕ್ಕದಲ್ಲಿ ಈ ರೀತಿ ಕಸ ಹಾಕುತ್ತಿರುವುದು ಸರಿಯಲ್ಲ. ಇದನ್ನು ನಗರ ಪಂಚಾಯತ್ ತಕ್ಷಣ ತೆರವು ಮಾಡಿ ಪರಿಸರ ಸ್ವಚ್ಛತೆಗೆ ಸಹಕರಿಸಬೇಕು. ಇಲ್ಲವಾದಲ್ಲಿ ಪ್ರತಿಭಟನೆ ನಡೆಸಲಾಗುವುದೆಂದು ಉಮ್ಮರ್ ಕುರುಂಜಿಗುಡ್ಡೆ ತಿಳಿಸಿದ್ದಾರೆ. ಸುಳ್ಯ ನಗರದ ಕಸವನ್ನು ಸುಳ್ಯ ಕೆವಿಜಿ ಪುರಭವನದ ಆವರಣದೊಳಗೆ ಹಾಕಿರುವ ವಿಚಾರ ಸುದ್ದಿಯಾಗುತ್ತಲೇ ನಗರ ಪಂಚಾಯತ್ ಮಾಜಿ ಅಧ್ಯಕ್ಷ ಕಾಂಗ್ರೆಸ್ ಮುಖಂಡ ಎಂ ವೆಂಕಪ್ಪಗೌಡರ ನೇತೃತ್ವದಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದ ಕಾಂಗ್ರೆಸ್ ನಿಯೋಗ ಮುಖ್ಯಾಧಿಕಾರಿಗಳಿಗೆ ಕರೆ ಮಾಡಿ ಕಸ ತೆರವಿಗೆ ಎರಡು ದಿನದ ಗಡುವು ನೀಡಿದ್ದಾರೆ. ನಗರ ಪಂಚಾಯತ್ನ ಒಣ ಕಸವನ್ನು ಪುರಭವನದ ಹಿಂಬದಿ ಹಾಕಲಾಗಿದ್ದು ಇದರಿಂದ ಆ ಪರಿಸರದಲ್ಲಿ ದುರ್ವಾಸನೆ ಬೀರಲಾರಂಭಿಸಿದೆ. ಈ ವಿಷಯ ಸುದ್ದಿಯಾಗುತ್ತಲೇ ಜನವರಿ ಹದಿಮೂರರಂದು ಕಾಂಗ್ರೆಸ್ ಮುಖಂಡ ಎಂ ವೆಂಕಪ್ಪಗೌಡರ ನೇತೃತ್ವದಲ್ಲಿ ಸ್ಥಳಕ್ಕೆ ಭೇಟಿ ನೀಡಲಾಗಿದ್ದು ಈ ಸಂದರ್ಭದಲ್ಲಿ ನಗರ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಕೆ ಗೋಕುಲ್ ದಾಸ್, ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಚೇತನ್ ಕಜಗದ್ದೆ, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಭವಾನಿಶಂಕರ ಕಲ್ಮರ್ಕ, ಉಮ್ಮರ್ ಕುರುಂಜಿಗುಡ್ಡೆ, ನಾರಾಯಣ ಕುರುಂಜಿಗುಡ್ಡೆ, ಕೃಷ್ಣ ಕುರುಂಜಿಗುಡ್ಡೆ, ಸುಕುಮಾರ ಕುರುಂಜಿಗುಡ್ಡೆ, ಮಧುಸೂದನ ಬೋಡರವರು ಉಪಸ್ಥಿತರಿದ್ದರು. ಈ ವೇಳೆ ವೆಂಕಪ್ಪಗೌಡರು ಮುಖ್ಯಾಧಿಕಾರಿ ಬಸವರಾಜರಿಗೆ ಕರೆ ಮಾಡಿ ಪುರಭವನದಲ್ಲಿ ಕಸ ಹಾಕಿರುವುದನ್ನು ಪ್ರಶ್ನಿಸಿ ಎರಡು ದಿನದಲ್ಲಿ ಕಸ ತೆರವು ಮಾಡುವಂತೆ ತಾಕೀತು ಮಾಡಿರಲ್ಲದೆ ಇಲ್ಲವಾದಲ್ಲಿ ಪ್ರತಿಭಟನೆ ಎಚ್ಚರಿಕೆ ನೀಡಿದರು. ಬಳಿಕ ಮಾತನಾಡಿದ ವೆಂಕಪ್ಪಗೌಡರು ಕಸ ತೆರವಿಗೆ ನಗರ ಪಂಚಾಯತಿಗೆ ತಿಳಿಸಿದ್ದು ಅವರು ಒಪ್ಪಿದ್ದಾರೆ. ಎರಡು ದಿನ ಕಾಯುತ್ತೇವೆ, ಕಸ ತೆರವು ಮಾಡದಿದ್ದರೆ ಪ್ರತಿಭಟನೆ ಮಾಡಲಾಗುವುದು. ಕಸ ಸಮರ್ಪಕ ನಿರ್ವಹಣೆಗೆ ನಾವು ಪ್ರತಿ ಸಭೆಯೂ ಹೇಳಿದ್ದೇವೆ. ಬಿಜೆಪಿಯವರು ಪಂಚಾಯತ್ ಆಡಳಿತ ಸಂದರ್ಭ ಪಂಚಾಯತ್ ಸುತ್ತ ಕಸ ಇತ್ತು, ಅದನ್ನು ತೆರವಿಗೆ ಲಕ್ಷಗಟ್ಟಲೆ ಹಣ ಖರ್ಚು ಮಾಡಿದ್ದಾರೆ. ಬಿಜೆಪಿಯವರೇ ತುಂಬಿಸಿದ ಕಸವನ್ನು ಅವರೇ ಖಾಲಿ ಮಾಡಿದರು. ಹಣ ಖರ್ಚು ಮಾಡುವುದಕ್ಕೆ ನಾವು ಆಕ್ಷೇಪ ಮಾಡಿದಾಗ ಕಸ ತೆರವಿಗೆ ಆಕ್ಷೇಪ ಎಂಬ ಮಾತು ಬರಬಹುದೆಂದು ನಾವು ಮತ್ತೆ ಮಾತನಾಡದೆ ಕಸ ಖಾಲಿ ಮಾಡಲು ಸಹಕಾರ ನೀಡಿದ್ದೇವೆ. ಆದರೆ ಅವರು ಸಮರ್ಪಕವಾದ ದಾರಿಯಲ್ಲಿ ಕಸ ತೆಗೆದಿಲ್ಲ. ಟೆಂಡರ್ ಕರೆಯದೆ ಕಸ ಸಾಗಾಟ ಮಾಡಿದ್ದಕ್ಕೆ ಐವತ್ತು ಲಕ್ಷಕ್ಕೂ ಅಧಿಕ ಹಣ ಖರ್ಚು ಮಾಡಿದ್ದಾರೆ. ಆದರೂ ನಾವು ಸುಮ್ಮನಿದ್ದೆವು. ಕಾರಣ ನಗರದಲ್ಲಿ ಕಸ ಇರಬಾರದೆಂದು. ಎರಡು ಸಲ ಕಸ ತುಂಬಿದಾಗಲೂ ಕಸ ತೆರವು ಮಾಡಲು ನಾವು ಸಹಕರಿಸಿದ್ದೇವೆ. ಆಗ ಸಚಿವರಾಗಿದ್ದ ಅಂಗಾರರಿಗೆ ತಾಲೂಕು ಆಡಳಿತಕ್ಕೆ ಸೂಕ್ತ ಜಾಗ ಗುರುತಿಗೆ ಒತ್ತಡ ಹಾಕಿದ್ದೆವು. ಮಾಡುತ್ತೇವೆಂದು ಹೇಳಿದರು ಹೊರತು ಇದುವರೆಗೆ ಸೂಕ್ತ ಜಾಗ ಮಾಡಿಲ್ಲ. ನಗರದಲ್ಲಿ ಕಸ ಹಾಕಲು ಜಾಗ ಇಲ್ಲದಿರುವುದಕ್ಕೆ ಬಿಜೆಪಿಯ ನಿರ್ಲಕ್ಷ್ಯವೇ ಕಾರಣ. ಕೆವಿಜಿಯವರು ಬಡ ಜನರಿಗೆ ಸಹಕಾರ ಆಗಲೆಂದು ಪುರಭವನ ಮಾಡಿದ್ದಾರೆ. ಅದರ ವಠಾರವನ್ನು ಕಸ ಹಾಕಲು ಬಳಸುತ್ತಿರುವುದು ವಿಷಾದನೀಯ ಎಂದು ಹೇಳಿದರು.
ಎಡಮಂಗಲ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷೆ ಹಾಗೂ ಹಾಲಿ ಸದಸ್ಯೆ ಸುಮಾ ನೂಚಿಲರವರ ಮನೆಯಿಂದ ಮನೆಯಲ್ಲಿ ಯಾರೂ ಇಲ್ಲದ ಸಂದರ್ಭದಲ್ಲಿ ಚಿರತೆಯೊಂದು ಸಾಕು ನಾಯಿಯನ್ನು ಹೊತ್ತೊಯ್ದ ಘಟನೆ ಜನವರಿ ಎಂಟರಂದು ಸಂಜೆ ನಡೆದಿದೆ. ಕಳೆದ ಕೆಲವು ಸಮಯಗಳಿಂದ ಎಡಮಂಗಲ ಪರಿಸರದಲ್ಲಿ ಕೆಲವು ಮನೆಗಳ ಸಾಕು ನಾಯಿಗಳು ನಾಪತ್ತೆಯಾಗಿದ್ದು, ಚಿರತೆಯೇ ಕೊಂಡೊಯ್ದಿರಬಹುದೆಂದು ಸಂಶಯಿಸಲಾಗಿತ್ತು. ಸುಮಾ ನೂಚಿಲರ ಮನೆಯ ಸಿಸಿ ಕ್ಯಾಮೆರಾ ದೃಶ್ಯಾವಳಿಗಳಿಂದಾಗಿ ಘಟನೆ ಬೆಳಕಿಗೆ ಬಂದಿದೆ. ಚಿರತೆ ದಾಳಿಯ ಭೀತಿಯಿಂದಾಗಿ ಗ್ರಾಮಸ್ಥರು ಸಂಜೆಯಾಗುತ್ತಿದ್ದಂತೆ ತಮ್ಮ ಮನೆಗೆ ಸೇರುವಂತಾಗಿದ್ದು, ಬೆಳಗಿನ ಜಾವ ಟ್ಯಾಪಿಂಗ್ಗೆ ತೆರಳುವವರು ಚಿರತೆಯ ಭಯದಿಂದಾಗಿ ಟ್ಯಾಪಿಂಗ್ಗೆ ಹೋಗಲು ಭಯಭೀತರಾಗಿರುವುದಾಗಿ ತಿಳಿದು ಬಂದಿದೆ. ಶಾಲಾ ವಿದ್ಯಾರ್ಥಿಗಳು, ಕೃಷಿ ಕಾರ್ಮಿಕರು ಕಾಡುದಾರಿಯಾಗಿ ಸಂಚರಿಸಲು ಭಯಪಡುವ ವಾತಾವರಣ ನಿರ್ಮಾಣವಾಗಿರುವುದಾಗಿ ತಿಳಿದು ಬಂದಿದೆ.
ನಮಸ್ತೆ ವೀಕ್ಷಕರೇ,
ಸುದ್ದಿ ನ್ಯೂಸ್ ಬುಲೆಟಿನ್ಗೆ ಸ್ವಾಗತ.
ನಾನು ರೇಖಾ ಸುಭಾಷ್.
ನಾನು ದಯಾನಂದ ಕೊರತೋಡಿ.
ನಾನು ಪ್ರಜ್ಞಾ ಸಾಲ್ಯಾನ್ ಕೇರ್ಪಳ.
ನಾನು ಯಶ್ವಿತ್ ಕಾಳಮನೆ.
ನಾನು ಜಯಶ್ರೀ ಕೊಯ್ಂಗೋಡಿ.
ನಾನು ಶಿವಪ್ರಸಾದ್ ಆಲೆಟ್ಟಿ.
ನಾನು ಪೂಜಶ್ರೀ.
ನಾನು ದುರ್ಗಾ ಕುಮಾರ್ ನಾಯರ್ಕೆರೆ.
ನಾನು ಪುತ್ತೂರಿನ ಕೇಪುಳಲ್ಲಿರುವ ಐಕಾನಿಕ್ ಟೈಲ್ ಗ್ಯಾಲರಿಗೆ ಬಂದಿದ್ದೀನಿ. ಸೊ ಆ ಗ್ಯಾಲರಿ ಒಳಗಡೆ ಏನಿದೆ ನೋಡ್ಕೊಂಡು.
ಹೊಸದಾಗಿ ಮಾರ್ಕೆಟಲ್ಲಿ ಬಂದಿರುವ ಫಿಫ್ಟೀನ್ ಎಮ್ ಎಮ್ ಥಿಕ್ನೆಸ್ ಇರುವ ಹೈ ಕ್ವಾಲಿಟಿ ಡ್ಯೂರೇಬಿಲಿಟಿ ಇರುವ Kajaria six by four size tiles. ಇದೆಲ್ಲಾನು premium quality four by two wooden series matte finish tiles, high quality premium materials ನಮ್ಮ ಶೋರೂಮಲ್ಲಿ ಅವೈಲೇಬಲ್ ಇದೆ. Four by two glossy finish, variety variety designs ಇದೆ, ವೆರೈಟಿ ಕಲರ್ಸ್ ಇದೆ. ಸ್ಮಾಲ್ ಸ್ಮಾಲ್ ಪೀಸಸ್ ಎಲ್ಲ ಬಾತ್ರೂಮ್ ಸೈಜಸ್ ಆಗಿದೆ. ಮೇನ್ ಫ್ಲೋರ್ಗಳಿಗೆ ಇವಾಗ ಜಾಸ್ತಿಯಾಗಿ ಸಪ್ಲೈ ಆಗ್ತಾ ಇರೋದು six by four digital tiles. ನಾವಿವಾಗ ಒಂದು ಟೈಲ್ ತಗೊಂಡ್ರೆ ಸಾಲದು, ಆ ಟೈಲ್ನ ನಮ್ಮ ಮನೆ ಬಾತ್ರೂಮ್ಸಲ್ಲಿ ಯಾವ ಥರ ಸೆಟ್ ಮಾಡಬೇಕು, ಯಾವ ಥರ ಡಿಸೈನ್ ಮಾಡಬೇಕು ಅಂತ ಹೇಳಿ ನಾವಿಲ್ಲಿ ಒಂದು ಚಿಕ್ಕ ಡೆಮೋ ತೋರಿಸಿದ್ದೇವೆ. ಸೊ ಈ ಥರ ನಮ್ಮ ಮನೇನ ನಾವು ಅರಮನೆಯಾಗಿ ಡಿಸೈನ್ ಮಾಡ್ಬೋದು. ಇದೆಲ್ಲ ಕಿಚನ್ ಟಾಪಿಗೆ particular kitchen tops and staircase ಈ ಥರ ಏರಿಯಾಗಳಿಗೆ ಗ್ರಾನೈಟ್ಗೆ ಸಬ್ಸ್ಟಿಟ್ಯೂಟ್ ಆಗಿ ಬಂದಿರುವ ಮೆಟೀರಿಯಲ್ಸ್. ಇದೆಲ್ಲ ನಾರ್ಮಲ್ ಕಮೋಡ್ಸಿಗಿಂತಾನು ಸ್ವಲ್ಪ ವೆರೈಟಿಯಾಗಿ ಮಾರ್ಕೆಟಲ್ಲಿ ಬಂದಿರುವ ಹೊಸ ಪ್ರಾಡಕ್ಟ್ಸ್. ನಾವು ಟೈಲ್ಸ್ ಆ್ಯಂಡ್ ಸ್ಯಾನಿಟ್ರಿ ಜೊತೆಗೆ ಮಾಡ್ಯುಲರ್ ಕಿಚನ್ ಇಂಟೀರಿಯರ್ ಕೂಡ ಇಲ್ಲಿ ಡೀಲ್ ಮಾಡ್ತಾ ಇದ್ದೇವೆ. ನಾವಿವಾಗ ಸ್ಪರ್ಧಾತ್ಮಕ ದರದಲ್ಲಿ ಪ್ರೀಮಿಯಂ ಕ್ವಾಲಿಟಿ ಟೈಲ್ಸ್ ಸಪ್ಲೈ ಮಾಡುವ ಜೊತೆಗೇನೆ ಕನ್ಸ್ಟ್ರಕ್ಷನ್ಗೆ ಬೇಕಾಗುವ ಎಲ್ಲ ಡಿಸೈನ್ಸ್, ಅದೇ ಥರ interior materials, so around two hundred kilometers ತನಕನೂ ನಾವು ಫ್ರೀ ಡೆಲಿವರಿ ಕೊಡ್ತಾ ಇದ್ದೇವೆ. ಲೇಬರ್ಸ್, ಕನ್ಸ್ಟ್ರಕ್ಷನ್ ವರ್ಕಿಗೆ ರಿಲೇಟೆಡ್ ಆಗಿರುವ ಯಾವುದೇ ಹೆಲ್ಪ್ ಬೇಕಂದ್ರೂ ನಾವು ನಮ್ಮ ಕಡೆಯಿಂದ ಮಾಡಿಕೊಡ್ತೇವೆ.
Iconic Tile Gallery, Uppinangady Road, Kepulu, Puttur, Dakshina Kannada.
ಬಲಿಷ್ಠ ರಾಷ್ಟ್ರ ನಿರ್ಮಾಣದ ಕನಸು ಕಂಡ ಕ್ರಾಂತಿಕಾರಿ ಸಂತ ಸ್ವಾಮಿ ವಿವೇಕಾನಂದರ ಆದರ್ಶ ಮತ್ತು ಚಿಂತನೆಗಳನ್ನು ಯುವ ಸಮುದಾಯ ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕು. ಯುವಕರು ದುಶ್ಚಟಗಳಿಂದ ದೂರವಿದ್ದು ಇತರರಿಗೂ ಜಾಗೃತಿ ಮೂಡಿಸುವ ಕಾರ್ಯ ಮಾಡಿದಾಗ ಯಾವುದೇ ರೋಗದ ನಿಯಂತ್ರಣ ಸಾಧ್ಯ ಎಂದು ಸುಳ್ಯ ಆರೋಗ್ಯ ಇಲಾಖೆಯ ಕ್ಷಯ ಚಿಕಿತ್ಸಾ ಘಟಕದ ಹಿರಿಯ ಚಿಕಿತ್ಸಾ ಮೇಲ್ವಿಚಾರಕ ಲೋಕೇಶ್ ತಂಟೆಪಾಡಿ ಹೇಳಿದರು. ಅವರು ರೋಟರಿ ಕ್ಲಬ್ ಬೆಳ್ಳಾರಿ ಟೌನ್ ಮತ್ತು ಇಂಟರಾಕ್ಟ್ ಕ್ಲಬ್ ಜ್ಞಾನದೀಪ ಬೆಳ್ಳಾರಿ ಇವುಗಳ ಆಶ್ರಯದಲ್ಲಿ ರಾಷ್ಟ್ರೀಯ ಯುವ ದಿನಾಚರಣೆ ಅಂಗವಾಗಿ ಬೆಳ್ಳಾರಿ ಜ್ಞಾನದೀಪ ಶಿಕ್ಷಣ ತರಬೇತಿ ಸಂಸ್ಥೆಯಲ್ಲಿ ನಡೆದ ಯುವ ಜಾಗೃತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಜಿಲ್ಲಾ ಕ್ಷಯ ಚಿಕಿತ್ಸಾ ಘಟಕದ ಟಿಪಿಎಂ ಕೋಆರ್ಡಿನೇಟರ್ ಮನೋಜ್ ಕೋಡಿಕಲ್ ಜಾಗೃತಿ ಗೀತೆಗಳೊಂದಿಗೆ ದುಶ್ಚಟ ಮುಕ್ತ ಸಮಾಜ ನಿರ್ಮಾಣ ಹಾಗೂ ಕ್ಷಯರೋಗ ನಿಯಂತ್ರಣ ಬಗ್ಗೆ ವಿದ್ಯಾರ್ಥಿಗಳಿಗೆ ತರಬೇತಿ ನೀಡಿದರು. ಎನ್ಬಿಪಿಜಿಆರ್ ನವದೆಹಲಿ, ಕೃಷಿ ವಿಜ್ಞಾನ ಕೇಂದ್ರ ದಕ್ಷಿಣ ಕನ್ನಡ, ಸಂಜೀವಿನಿ ಎನ್ಆರ್ಎಲ್ಎಂ ತಾಲೂಕು ಪಂಚಾಯತ್ ಸುಳ್ಯ, ಗ್ರಾಮ ಪಂಚಾಯತ್ ಸಂಪಾಜೆ ಶ್ರೀ ವಿಷ್ಣು ಸಂಜೀವಿನಿ ಒಕ್ಕೂಟ ಸಂಪಾಜೆ ಸಹಯೋಗದಲ್ಲಿ ಗ್ರಾಮದ ಪರಿಶಿಷ್ಟ ಜಾತಿಯ ರೈತ ಬಾಂಧವರಿಗೆ ಸಂಸಾರ ಸಮೇತ ಜೇನುಪೆಟ್ಟಿಗೆಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸುಮತಿ ಶಕ್ತಿವೇಲು, ಉಪಾಧ್ಯಕ್ಷರಾದ ಹನೀಫ್ ಎಸ್ಕೆ, ಮಾಜಿ ಅಧ್ಯಕ್ಷ ಜಿಕೆ ಹಮೀದ್ ಸೇರಿದಂತೆ ಫಲಾನುಭವಿ ಕೃಷಿಕರು ಉಪಸ್ಥಿತರಿದ್ದರು. Sullia ಸೀಮೆ ತೊಡಿಕಾನ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಧನುರ್ಮಾಸದ ಒಂದು ತಿಂಗಳ ಕಾಲ ನಡೆದುಕೊಂಡು ಬಂದ ಧನುಪೂಜೆ ಜನವರಿ ಹದಿನಾಲ್ಕು ಮಕರ ಸಂಕ್ರಮಣದ ದಿನ ಸಂಪನ್ನಗೊಳ್ಳಲಿದೆ. ಮಕರ ಸಂಕ್ರಮಣದ ಪ್ರಯುಕ್ತ ಸೀಮೆ ದೇಗುಲ ತೊಡಿಕಾನದಲ್ಲಿ ನಾಳೆ ಆಯಿರಕೋಡ ಅಭಿಷೇಕ, ಸಿಯಳ ಅಭಿಷೇಕ ಹಾಗೂ ಶತರುದ್ರಾಭಿಷೇಕ ಮತ್ತು ರಾತ್ರಿ ರಂಗಪೂಜೆ ನಡೆಯಲಿದೆ. ಪಂಜ ಸಾವಿರ ಸೀಮೆ ಶ್ರೀ ಸದಾಶಿವ ಪರಿವಾರ ಪಂಚಲಿಂಗೇಶ್ವರ ದೇಗುಲಕ್ಕೆ ಜನವರಿ ಹದಿಮೂರರಂದು ಧನುಪೂಜೆಗೆ ಸುಳ್ಯ ವಿಧಾನಸಭಾ ಕ್ಷೇತ್ರದ ಶಾಸಕಿ ಕುಮಾರಿ ಭಾಗೀರಥಿ ಮುರಳಿ ಆಗಮಿಸಿ ಪೂಜೆಯಲ್ಲಿ ಭಾಗಿಯಾಗಿ ವಿಶೇಷ ಪ್ರಸಾದವನ್ನು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ದೇಗುಲದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಡಾಕ್ಟರ್ ದೇವಪ್ರಸಾದ್ ಕಾನತ್ತೂರು, ವ್ಯವಸ್ಥಾಪನಾ ಸಮಿತಿಯ ಸದಸ್ಯ ಸಂತೋಷ್ ಕುಮಾರ್ ಬಳ್ಪ, ಧರ್ಮಣ ನಾಯ್ಕ ಗರಡಿ, ಪವಿತ್ರ ಮಲ್ಲಿಟಿ, ಮಾಲಿನಿ ಕುದ್ವ ಹಾಗೂ ಭಕ್ತಾದಿಗಳು ಉಪಸ್ಥಿತರಿದ್ದರು. ಕರ್ನಾಟಕ ಪ್ರದೇಶ ಕೃಷಿಕ ಸಮಾಜ ಬೆಂಗಳೂರು, ಜಿಲ್ಲಾ ಕೃಷಿಕ ಸಮಾಜ ದಕ್ಷಿಣ ಕನ್ನಡ, suddi mahithi ಟ್ರಸ್ಟ್ ಮತ್ತು suddi ಅರಿವು ಕೇಂದ್ರ ಪುತ್ತೂರು, ರೈತ ಕುಡ್ಲ ಪ್ರತಿಷ್ಠಾನ ಪುತ್ತೂರು, ಸೆಲ್ಕೋ ಸೋಲಾರ್ ಇವುಗಳ ಆಶ್ರಯದಲ್ಲಿ ಪುತ್ತೂರಿನಲ್ಲಿ ಆಯೋಜಿಸಿದ ಮೈಸೂರು ವಿಭಾಗ ಮಟ್ಟದ ಕೃಷಿ ಮೇಳದಲ್ಲಿ ನಡೆದ ಚಿತ್ರಕಲಾ ಸ್ಪರ್ಧೆಯಲ್ಲಿ ಸಾನ್ವಿ ನೇರಳ ಪ್ರಥಮ ಸ್ಥಾನ ಗಳಿಸಿದ್ದಾಳೆ. ಈಕೆ ಪಂಜ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಏಳನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ಸೋಮಶೇಖರ ನೇರಳ ಕವಿತಾ ದಂಪತಿಗಳ ಪುತ್ರಿ. ಚಿತ್ರಕಲಾ ಶಿಕ್ಷಕ ಸತೀಶ್ ಪಂಜ ಮಾರ್ಗದರ್ಶನ ನೀಡಿದ್ದಾರೆ. ಪಂಜದ ಕೆರೆಯಡ್ಕ ಕೃಷ್ಣಂಬಗೌಡರ ಪತ್ನಿ ಶ್ರೀಮತಿ ಧರ್ಮಾವತಿಯವರು ಅಲ್ಪಕಾಲದ ಸೋಂಕಿನಿಂದ ಮಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ನಿಧನರಾದರು. ಅವರಿಗೆ ಅರವತ್ತೊಂದು ವರ್ಷ ವಯಸ್ಸಾಗಿತ್ತು.
Audio Jungle.